ಅಥವಾ ಪ್ರೀತಿಸಿದ ಜೋಡಿಗಳ ಮೇಲೆ ಪೋಷಕರೇ ಮರ್ಯಾದಾಗೇಡು ಹಲ್ಲೆ, ಹತ್ಯೆಗಳಂತಹ ಅಮಾನವೀಯ ಕೃತ್ಯಗಳನ್ನು ನಡೆಸುತ್ತಿದ್ದಾರೆ. ಆದರೆ ಅದನ್ನ ತಡೆಯುವಲ್ಲಿ ರಾಜ್ಯ ಸರ್ಕಾರ ಪ್ರತ್ಯೇಕ ಕಠಿಣ ಕಾಯ್ದೆ ರೂಪಿಸಬೇಕು ಎಂದು ಪತ್ರಕರ್ತ, ಸಾಮಾಜಿಕ ಹೋರಾಟಗಾರರಾದ ಎನ್. ರವಿಕುಮಾರ್ ಶೇಷಾದ್ರಿ ಹೊಸ್ಮನಿ ಆಗ್ರಹಿಸಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಅಂತರ್ಜಾತಿ ವಿವಾಹವಾಗಿದ್ದ 6 ತಿಂಗಳ ಗರ್ಭಿಣಿ ಮಾನ್ಯಳನ್ನ ಅವರ ತಂದೆ, ಕುಟುಂಬದವರೇ ಹತ್ಯೆ ಮಾಡಿ ಆಕೆಯ ಗಂಡನ ಕುಟುಂಬದ ಮೇಲೆ ಹಲ್ಲೆ ನಡೆಸಿರೋದನ್ನ ತೀವ್ರವಾಗಿ ಖಂಡಿಸಿದರು. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಜಾತಿ ವೈಷಮ್ಯ ಹೆಚ್ಚಾಗುತ್ತಿದೆ. ಇದೊಂದು ಆತಂಕಕಾರಿ ಬೆಳವಣಿಗೆ. ಇದೊಂದು ಜಾತಿ ಭಯೋತ್ಪಾದನೆ. ಜಾತಿ ವಿನಾಶಕ್ಕೆ ಅಥವಾ ಜಾತಿ ಆಧಾರಿತ ತಾರತಮ್ಯ, ಹಿಂಸೆಗಳಿಗೆ ಅಂತರ್ಜಾತಿ ವಿವಾಹಗಳು ಪರಿಹಾರ ಅನ್ನೋದನ್ನ ಮಹಾಮಾನವತಾವಾದಿಗಳಾದ ಬಸವಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಾರುವಕ್ಕಾಗಿ ಪ್ರತಿಪಾದಿಸಿದ್ದರು ಮತ್ತು ಅದನ್ನ ಅನುಷ್ಠಾನಗೊಳಿಸುವಲ್ಲಿ ತಮ್ಮ ಬದುಕನ್ನ ಸಮರ್ಪಿಸಿಕೊಂಡವರು. ವಿಪರ್ಯಾಸವೆಂದರೆ ಅಂತರ್ಜಾತಿ ವಿವಾಹಗಳನ್ನ ಒಪ್ಪಲಾರದ ಜಾತೀಯತೆಯೇ ರೋಗಪೀಡಿತ ಮನೋಸ್ಥಿತಿ ವಿಜ್ಞಾನ ಯುಗದಲ್ಲೂ ಮುಂದುವರೆದಿದೆ ಮತ್ತು ಹೆಚ್ಚಾಗುತ್ತಲೇ ಇದೆ. ಇದು ಸಮಾಜ ನಿರ್ಮಾಣದ ಎಲ್ಲಾ ಬಗೆಯ ಮಾನವೀಯ ಪ್ರಯತ್ನಗಳನ್ನ ಹತ್ತಿಕ್ಕಿ ಬಿಡುತ್ತವೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ.
ಹುಡುಗ ಒಂದು ಅದು ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂತ ಘಟನೆ. ಹುಡುಗ ಪರಿಶಿಷ್ಟ ಜಾತಿಗೆ ಸೇರಿದವನು, ಹುಡುಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿದಂಥ ಹುಡುಗಿ. ಹುಡುಗಿಯ ತಂದೆ ಆ ಅಂತರ್ಜಾತಿ ವಿವಾಹವನ್ನು ವಿರೋಧಿಸಿ ತನ್ನ ಮಗಳನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿದಂಥ ಘಟನೆ ಇದು. ಇದ್ರ ಹಿಂದೆ ಒಂದು ಜಾತಿಯ ಕಾರಣ, ಅಂದರೆ ಜಾತಿಯ ವಿಷ ಎಷ್ಟು ಕ್ರೂರವಾಗಿತ್ತು ಅನ್ನೋದಕ್ಕೆ ಈ ಘಟನೆ ನಿಜಕ್ಕೂ ಬಹಳ ಬಹಳ ವಿಷಾದ ಆಗುತ್ತೆ. ಈ ಘಟನೆ ಬಗ್ಗೆ ಮಾತಾಡ್ತಾ ಇದ್ರೆ ಒಂದು ವಿವಾಹವನ್ನ ನಾವೆಲ್ಲ ಒಪ್ಕೊಳ್ತೀವಿ ವಿವಾಹವನ್ನ, ಆದರೆ ಅನ್ಯ ಜಾತಿಯ ಹುಡುಗನ ಜೊತೆ ತನ್ನ ಮಗಳು ಮದುವೆ ಆದ್ಲು ಅನ್ನೋ ಕಾರಣಕ್ಕೋಸ್ಕರನೇ ಕೊಲೆ ಮಾಡ್ತಾನೆ ತಂದೆ ಅಂತ ಅಂತಾದ್ರೆ ನಾವು ಯಾವ ಸಮಾಜದಲ್ಲಿದ್ದೀವಿ? ಮತ್ತೆ ಇಂತಹ ಶಿಕ್ಷಿತ ಸಮಾಜದಲ್ಲೂ ಕೂಡ ಇಂಥದೊಂದು ಘಟನೆ ನಡೆಯುತ್ತೆ ಅನ್ನೋದಾದ್ರೆ ಜಾತಿಯ ವಿಷ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ತಂದೆಯ ನಡುವೆ ಆ ತಂದೆ ಸಿಟ್ಟು, ಚಡುವು ಅಥವಾ ಆ ಕ್ರೂರ ಮನಸ್ಸು ಕೆಲಸ ಮಾಡೋದಕ್ಕೆ ನಮ್ಮ ಸಮಾಜ ಸುತ್ತಲೂ ಇರೋಂಥ ಒಂದು ಸಮಾಜ ಕೆಲಸ ಮಾಡುತ್ತೆ. ಇದು ಬಹಳ ಮುಖ್ಯ.
ಆ ಸಮಾಜದ ತನ್ನ ಮಗಳು ಮದುವೆ ಆದ ಅನ್ನೋ ಕಾರಣಕ್ಕೋಸ್ಕರ ತನ್ನನ್ನ ಇಡೀ ಸಮಾಜ ಹೇಗೆ ನೋಡುತ್ತೆ, ಅಂದ್ರೆ ತನ್ನ ಜಾತಿಯ ಸಮಾಜ ಹೇಗೆ ನೋಡುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಆ ತಂದೆ ತನ್ನ ಮಗಳನ್ನ ಕೊಲೆ ಮಾಡ್ತಾನೆ. ಇದು ಕೇವಲ ಒಂದು ವೀರಶೈವ ಲಿಂಗಾಯತ ಸಮಾಜಕ್ಕಷ್ಟೇ ಅಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ತನ್ನ ಸುತ್ತಲ ಇರಂತ ಜಾತಿಯ ಸಮಾಜ ತನ್ನನ್ನು ಬೇರೆ ತರನ ನೋಡುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಪ್ರತಿಯೊಬ್ಬ ತಂದೆ ತಾಯಿ ಈ ತರದ ಅಂತರ್ಜಾತಿಯ ಅಂತರ್ಧರ್ಮೀಯ ವಿವಾಹಗಳನ್ನ ವಿರೋಧಿಸೋದನ್ನ ನಾವು ಕಂಡಿದ್ದೇವೆ. ಅಂದ್ರೆ ಒಂದು ಸಮಾಜ ಬಹಳ ಸರಿ ಬಹಳಷ್ಟು ದೊಡ್ಡ ದೊಡ್ಡ ನಾಯಕರು ಹೇಳ್ತಾರೆ, ಈ ವ್ಯವಸ್ಥೆಯಲ್ಲಿ ಜಾತಿ ಇಲ್ಲ, ವರ್ಗ ಇಲ್ಲ, ಈ ಬೇರೆ ರೀತಿ ಸಮಾಜ ಈಗಾಗಲೇ ಬಹಳಷ್ಟು ಮುಂದೆ ಬಂದ್ಬಿಟ್ಟಿದ್ದೇವೆ ಅಂತ. ಆದ್ರೆ ನಾವು ಆಧುನಿಕವಾಗಿ ಎಷ್ಟೇ ಮುಂದೆ ಬಂದರೂ ಕೂಡ ಜಾತಿ ಅನ್ನುವಂಥದ್ದು ಎಷ್ಟು ಕೆಟ್ಟದಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇಂಥ ಘಟನೆಗಳು ಸಾಕ್ಷಿ ಆಗ್ತವೆ. ಸಹಜವಾಗಿ ಮೇಲ್ನೋಟಕ್ಕೆ ಹೇಳ್ಬೋದು ಜಾತಿ ಇಲ್ಲ ಅಂತ. ಹಾಗಾದ್ರೆ ಜಾತಿ ಇಲ್ಲ ಅನ್ನೋದಾದ್ರೆ ಆ ಹುಡುಗಿಯ ತಂದೆ ಯಾಕೆ ಕೊಲೆ ಮಾಡ್ತಿದ್ದ? ಕೊಲೆ ಮಾಡುವಂತಹ ಕ್ರೂರ ಮನಸ್ಥಿತಿಯನ್ನು ಯಾಕೆ ಹೊಂದ್ತಿದ್ದ? ಅಂದ್ರೆ ತಾನು ಕೊಲೆ ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ತೀನಿ ಅನ್ನುವಂಥ ಅರಿವು ಕೂಡ ಇದ್ದಾಗ್ಯೂ ಕೂಡ ಕೊಲೆ ಮಾಡ್ತಾನೆ ಅನ್ನೋದಾದ್ರೆ, ಕೊಲೆ ಮಾಡಿದ್ರೆ ಕಾನೂನು ಇದಾವೆ, ಕಠಿಣ ಕ್ರಮ ಕೈಗೊಳ್ತವೆ, ಜೈಲಿಗೆ ಹೋಗ್ಬೋದು ಅನ್ನುವಂಥದ್ದು ಗೊತ್ತಿದ್ರು ಕೂಡ ತನ್ನ ಮಗಳನ್ನ ಕೊಲೆ ಮಾಡ್ತಾನೆ ಅನ್ನೋದಾದ್ರೆ ತಾನು ಆ ಜಾತಿಯನ್ನು ಅಪ್ಪಿಕೊಂಡಿದ್ದೀನಿ ಅಂತ ಅಲ್ಲ, ತನ್ನ ಸಮಾಜ, ಆ ಜಾತಿಯ ಸಮಾಜ ತನ್ನನ್ನು ಹೇಗೆ ನಡೆಸಿಕೊಳ್ಳುತ್ತೆ ಅನ್ನೋ ಭಯ ಮತ್ತು ಆತಂಕದಿಂದ ಆತ ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ತಾನೆ. ಅದಕ್ಕೆ ಹೇಳಿದ್ದು, ಜಾತಿ ಇಲ್ಲ ಅಂತಂದ್ರೂ ಕೂಡ ತನ್ನ ಆಂತರ್ಯದಲ್ಲಿ ಬಹಳ ಕೆಟ್ಟ ಕ್ರೂರ ಪರಿಣಾಮಗಳನ್ನ ಬೀರುತ್ತೆ. ಅದಕ್ಕೋಸ್ಕರ ಈ ತರದ ಘಟನೆಗಳು ನಡೆಯುತ್ತವೆ. ಹಾಗಾಗಿ ಜಾತಿ ಇಲ್ಲ ಅನ್ನೋಂಥ ಮನಸ್ಸುಗಳು, ಜಾತಿ ಇಲ್ಲ ಅಂತ ಮನಸ್ಸುಗಳು ತಮ್ಮ ಜಾತಿಗಳ ಒಳಗಡೆ ಜಾತಿ ಇಲ್ಲ ಅನ್ನೋದನ್ನ ಬಿತ್ತನೆ ಮಾಡಿದ್ರೆ ಈ